ಈ ರೀತಿ ನರಸಿಂಹರಾವ್, ಇಂದಿರಾ ಗಾಂಧಿಯವರು, ಜವಾಹರ್ಲಾಲ್ ನೆಹರು ಅವರ ಟೈಮ್ನಲ್ಲಿ 3 ಸಲ ನಿಷೇಧ ಮಾಡಿದಾಗೂ ಸಹಿತಕ್ಕೆ ಆ ನಿಷೇಧ ಉಳಿಲಿಲ್ಲ, ವಾಪಸ್ ತೆಗೆದುಕೊಂಡು ಇವತ್ತು ಸಂಘ ಕೆಲಸ ಚಾಲೂ ಆಗಿದೆ, ಕಂಟಿನ್ಯೂಸ್ ಇದೆ. ಆ ಹಿನ್ನೆಲೆಯಲ್ಲಿ ಒಂದು ನಾನು ಹೇಳ್ತೀನಿ. ಮತ್ತು ತಮಿಳುನಾಡು ಹೇಳ್ತಾರೆ ಉದಾಹರಣೆ, ತಮಿಳುನಾಡಿನಲ್ಲಿ ಒಂದು ಹಂತದಲ್ಲಿ ಇದೇ DMK ಸರ್ಕಾರ ಇದ್ದಾಗ 50 ಸಂಘದ ಕಾರ್ಯಕ್ರಮಗಳನ್ನ ಅದು ನಿಷೇಧ ಮಾಡ್ತದೆ. ಇದು ಸಾರ್ವಜನಿಕ ಸ್ಥಳದಲ್ಲಿ ನಡೀತಾ ಇದೆ ಅನ್ನುವಂಥದ್ದು ನಿಷೇಧ ಮಾಡ್ತದೆ. ಅವಾಗ ಅದನ್ನ ಚಾಲೆಂಜ್ ಮಾಡಿ ಕೋರ್ಟಿಗೆ ಹೋದ್ರು Rss. ಕೋರ್ಟಿಗೆ ಹೋದಾಗ ಅಲ್ಲಿ ಏನಾಯ್ತು, ಕೋರ್ಟ್ನಲ್ಲಿ ನೋಡ್ರಿ, ಸಂವಿಧಾನ ಬಾಹಿರವಾಗಿ ಕೆಲಸ ಇದು ಮಾಡ್ತಿದ್ರೆ, ಸಂವಿಧಾನ ಬಾಹಿರವಾಗಿ ಕಾನೂನು ಬಾಹಿರವಾಗಿ ಯಾವ್ದಾದ್ರೂ ಅವ್ರು ಕಾರ್ಯಕ್ರಮ ಮಾಡಿದ್ರೆ ಅದನ್ನ ನಿಷೇಧ ಮಾಡಿ, ನೀವು ಇಲ್ಲಿಗೆ ನಿಷೇಧ ಮಾಡ್ಲಿಕ್ಕೆ ಬರುದಿಲ್ಲ ಅಂತ ಛೀಮಾರಿ ಹಾಕಿ ಇವತ್ತು ಡೈರೆಕ್ಷನ್ ಕೊಟ್ಟ ಮೇಲೆ ಆ ಎಲ್ಲ ಕಾರ್ಯಕ್ರಮ ನಡೆದು ಸಾರ್ವಜನಿಕ ಇದರಲ್ಲಿ ನಡೀತು. ಅದು ನಾ ಕೇಳ್ತೀನಿ, ಇವತ್ತು ಇದು ಯಾಕೆ ಇವ್ರು ತಿಂಡಿ ಸ್ಟಾರ್ಟ್ ಅಂತ ಗೊತ್ತಾಗಿಲ್ಲ. ಮತ್ತು ಪ್ರಿಯಾಂಕ್ ಖರ್ಗೆ ಇರೋದಲ್ಲ, ಇವರು ಪ್ರಿಯಾಂಕಾ ತಮ್ಮ ಆನ್ ಓನ್ ಮೆರಿಟ್ ಆರಿಸಿ ಬಂದಂತವ್ರು ಅಲ್ಲ. ಅಪ್ಪ ಖರ್ಗೆ AP KPC ಇದು APC AICC president, ಅವರ ಒಂದು ಆಶೀರ್ವಾದದಿಂದ ಅವ್ರು ಫಸ್ಟ್ ಟೈಮ್ MLA ಆದಾಗ, ಫಸ್ಟ್ ಟೈಮ್ MLA ಇದ್ದವ್ರು ಆದಷ್ಟು ಅಲ್ಲಿ ಎಲ್ಲಿ ಎಕ್ಸೆಪ್ಷನ್ ಕೇಸು, ಎಲ್ಲಿ ಮಿನಿಸ್ಟರ್ ಮಾಡೋದಿಲ್ಲ ಕ್ಯಾಬಿನೆಟ್ದಾಗ. ಆದ್ರೆ ಫಸ್ಟ್ ಟೈಮ್ ಆರಿಸಿ ಬಂದಾಗ ಅವರು ಸಿದ್ದರಾಮಯ್ಯ ಗೌರ್ಮೆಂಟ್ ಮಿನಿಸ್ಟರ್ ಆದ್ರು. ಯಾಕಾದ್ರು? Mallikarjuna kharge ಅಪ್ಪನ ಪ್ರಭಾವದಿಂದ ಆದ್ರು. ಆದ್ರೆ ಅದನ್ನು ಸದುಪಯೋಗ ಮಾಡ್ಕೋಬೇಕಲ್ಲ. ಅವರ ಅಹಂಕಾರ, ಈ ರೀತಿ ಕ್ರಿಮಿನಲ್ ಬುದ್ಧಿ, ಈ ರೀತಿ ಬೆಳಗಿನ ಸಾಯಂಕಾಲ Rss ದೇಶಭಕ್ತ ಸಂಘಟನೆಗೆ ಟೀಕೆ ಮಾಡೋದು, ಇದರಿಂದ ಅವರ ಅಹಂಕಾರ, ಅರೋಗನ್ಸು, ಇದರಿಂದಲೇ ಅವ್ರ ವ್ಯಕ್ತಿತ್ವ ಹಾಳು ಮಾಡ್ಕೊಳ್ತಾ ಇದ್ದಾರೆ. ನಂಗೆ ಅರ್ಥ ಆಗ್ತಾ ಇಲ್ಲ ಇದನ್ನು. ಮತ್ತೆ ಮುಂದೆ ಈಗ ಮತ್ತೆ ಮಂತ್ರಿ ಆಗಿದ್ದು ಅದೇ ಪ್ರಭಾವ, ಖರ್ಗೆ ಅವರ ಪ್ರಭಾವದಿಂದ ಮಂತ್ರಿ ಆದ್ರು. ನೀವು ಅಲ್ಲಿ ಗುಲ್ಬರ್ಗಾದಲ್ಲಿ ಯಾರಿಗಾರು ಹೋಗಿ ಕೇಳ್ರಿ, ನಾನು ಬಹಳ ಸಲ ಪ್ರವಾಸ ಹೋಗಿದ್ದೀನಿ. ಅವತ್ತೇನು Mallikarjuna kharge ಲೋಕಸಭಾ ಎಲೆಕ್ಷನ್ಗೆ, ಮೊನ್ನೆ ಎಲೆಕ್ಷನ್ ಅದ್ರ ಹಿಂದಿನ ಎಲೆಕ್ಷನ್ದಲ್ಲಿ ಸೋತ್ರಲ್ಲ, ಅದಕ್ಕೆ ಮೂಲ ಕಾರಣ ಈ ಪ್ರಿಯಾಂಕ್ ಖರ್ಗೆ ಅನ್ನುವಂತ ಈ ಚೈಲ್ಡಿಶ್ ಬುದ್ಧಿ, ಅಹಂಕಾರದ ವ್ಯಕ್ತಿ. ಈತನ ಒಂದು ಅಹಂಕಾರ, ಈತನ ಚೈಲ್ಡಿಶ್ ಬುದ್ಧಿಯಿಂದ ಅಲ್ಲಿದ್ದಂತ ಕಾಂಗ್ರೆಸ್ಸಿನ ಪ್ರಮುಖ ನಾಯಕರು, ಬೆಳಗಿನ ಸಾಯಂಕಾಲ Mallikarjuna kharge ಸುತ್ತಲೂ ಇರುವಂತಹ ವ್ಯಕ್ತಿಗಳು ಅವತ್ತು ಎಲ್ಲರೂ ಬಿಜೆಪಿಗೆ ಜಾಯಿನ್ ಆದ್ರು. ಹೀಗಾಗಿ ಅವತ್ತು ಅವರ ಅರೋಗೆನ್ಸ್, ಪ್ರಿಯಾಂಕ್ ಖರ್ಗೆ ಅಹಂಕಾರದಿಂದ Mallikarjuna kharge ಲೋಕಸಭಾ ಚುನಾವಣೆಯಲ್ಲಿ ಸೋತು. ಹೀಗಾಗಿ ಇವತ್ತು ಅಲ್ಲಿ ಗುಲ್ಬರ್ಗಾದ ಎಲ್ಲ ಜನರಿಗೆ ಗುರ್ತಿದೆ ಯಾಕೆ ಸೋತರು ಅನ್ನುವಂಥದ್ದು. ಅಲ್ಲಿ ಎಲ್ಲ ಲೀಡರ್ಸ್ ಹೇಳ್ತಾರೆ ಆ ರೀತಿಯಾದ ವ್ಯಕ್ತಿ ಇದ್ದವ. ಹೀಗಾಗಿ ಇವತ್ತು ಪ್ರಿಯಾಂಕ್ ಖರ್ಗೆ ರಾಷ್ಟ್ರ ಮಟ್ಟದಲ್ಲಿ ಇರೋ ಪ್ರಚಾರ ತೆಗೆದುಕೊಳ್ಳುವ ಸಲುವಾಗಿ ಇದೆಲ್ಲ ಮಾಡ್ತಾ ಇದ್ದಾರೆ. ಈ ರೀತಿ ನಿಷೇಧ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ನಿಷೇಧ ಯಾವುದಾದ್ರೂ ಸಂಸ್ಥೆ ನಿಷೇಧ ಮಾಡೋದಾದ್ರೆ, ದೇಶದ್ರೋಹಿ ಕೆಲಸ ಮಾಡ್ತಿದ್ರೆ, ಹಿಂಸಾತ್ಮಕ ಕೆಲಸವನ್ನು ಮಾಡ್ತಿದ್ರೆ, ಆಕ್ಟಿವಿಟೀಸ್ ಮಾಡ್ತಿದ್ರೆ, ಎಲ್ಲ ಆ ರೀತಿ ನಿಷೇಧ ಮಾಡ್ಲಿಕ್ಕಲ್ಲ. Rss ಯಾವಾಗಲೂ ಇವತ್ತು ಹಿಂಸೆಗೆ ಎಂದು ಸ್ಕೋಪ್ ಕೊಡುವಂತ ವ್ಯಕ್ತಿ ಅಲ್ಲ Rss ಅವರು. ಅಹಿಂಸಾಪೂರ್ವಕವಾಗಿ ಕೆಲಸ ಮಾಡ್ತಕ್ಕಂಥವ್ರು, ಶಿಸ್ತುಬದ್ಧವಾಗಿ ಕೆಲಸ ಮಾಡ್ತಕ್ಕಂಥವ್ರು, ಸ್ವಯಂ ಸೇವಕರನ್ನ ತಯಾರು ಮಾಡುವಂತ ಸಂಸ್ಥೆ ಇದು. ಅಂತವ್ರಿಗೆ ಈ ರೀತಿಯಾದ ನಿಷೇಧ ಇರಲಿಕ್ಕೆ ಬರುವುದೇ ಇಲ್ಲ. ಮತ್ತು ಕಾನೂನು ರೀತಿ ಆರ್ಟಿಕಲ್ 14 ನಮ್ಮ ಸಂವಿಧಾನದ ಪ್ರಕಾರ ಇವತ್ತು ನನ್ನ ಅಭಿಪ್ರಾಯ ಹೇಳಲಿಕ್ಕೆ ಎಲ್ಲ ಹಕ್ಕಿದೆ ನನಗೆ. ಆರ್ಟಿಕಲ್ 14 ಪ್ರಕಾರ ನನಗೆ right to speak, right to write, debate ಇವೆಲ್ಲ ಇದೆ ಹಕ್ಕು. ಅದರ ವ್ಯತಿರಿಕ್ತವಾಗಿ ಇವತ್ತು ಕಾನೂನು ಬಾಹಿರವಾಗಿ ಒಂದು ಸಂಸ್ಥೆಯನ್ನು ನಿಷೇಧ ಮಾಡಲಿಕ್ಕೆ ಬರುವುದಿಲ್ಲ. ಇದು ಸುಮ್ಮನೆ ಬೆಳಗಿನ ಸಾಯಂಕಾಲ ಸ್ಟೇಟ್ಮೆಂಟ್ ಕೊಡುವ ಮುಖಾಂತರ ಈ ಮಾಧ್ಯಮದಲ್ಲಿ ನೀವು ಅದ್ರ ಬಗ್ಗೆ.